ಕೇಸ್ನ ಹೇಗೆ ಫಾಲೋ ಅಪ್ ಮಾಡೋದು ಅಂತ ಈ ಕೋರ್ಟ್ಸ್ ಆ್ಯಂಡ್ ಸರ್ವಿಸಸ್ ಆ್ಯಪ್ ಅಂತ ಒಂದು ಆ್ಯಪ್ಲಿಕೇಶನ್ ಅದು ಡಿಸೈನ್ ಆಗಿರೋದು ಯಾವ ಒಂದು ಪಾರ್ಟೀಸ್ ಮತ್ತು ಅಡ್ವೊಕೇಟ್ಸ್ ಕನ್ವೀನಿಯನ್ಸ್ಗೆ. ಅದರಲ್ಲಿ ಏನಪ್ಪ ಅಂದರೆ ನಿಮ್ಮ ಕೇಸ್ ಡೀಟೇಲ್ಸ್ ಎಲ್ಲ ಸ್ಟೋರ್ ಆಗಿರುತ್ತೆ. ಕೇಸ್ ಡೀಟೇಲ್ಸು, ನೀವು ಪಾರ್ಟಿ ಯಾರು, ನಿಮ್ಮ ವಕೀಲರು ಯಾರು ರೆಪ್ರೆಸೆಂಟ್ ಮಾಡ್ತಿದ್ದಾರೆ, ನೀವು ಯಾವ್ಯಾವ ಹಿಯರಿಂಗ್ ಡೇಟ್ಸಲ್ಲಿ ಏನೇನು ಆಗಿದೆ ಎಲ್ಲ ಅಪ್ಲೋಡ್ ಮಾಡ್ತಾರೆ. But one small suggestion and advice is that please don't rely on the e court services app entirely and completely, because ಯಾವುದೇ ಟೆಕ್ನಿಕಲ್ ಎರರ್ ಆಗಿರ್ಬೋದು ಅಥವಾ ಏನೇ ಟೈಪಿಂಗ್ ಮಿಸ್ಟೇಕ್ ಆಗಿರ್ಬೋದು, ಕೋರ್ಟ್ನ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ. ಕೋರ್ಟು ಸುಮಾರು ಒಂದು ಆರ್ಡರ್ ಶೀಟಲ್ಲಿ ಸುಮಾರು ಬರೆದಿರುತ್ತೆ, ಒಂದು ಕನ್ವೀನಿಯನ್ಸ್ಗೆ ಒಂದು ಜಿಸ್ಟ್ ಮಾತ್ರ ಕೊಟ್ಟಿರ್ತಾರೆ. ಅದೊಂದು ಲೀಗಲ್ ಲ್ಯಾಂಗ್ವೇಜಲ್ಲಿ ಇರ್ಬೋದು, ಸಿಂಪಲ್ ಇಂಗ್ಲೀಷಲ್ಲಿ ಇರ್ಬೋದು, ನೀವು ಅರ್ಥ ಮಾಡಿಕೊಂಡು ಅದನ್ನ ಬೇರೆ ಥರ ಕನ್ವೆ ಮಾಡ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಬಟ್ ಯಾವುದಕ್ಕೆ ಯೂಸ್ ಮಾಡಿ ಅಂತಂದರೆ ಡೇಟ್ಸ್ ನೋಡ್ಕೊಳ್ಳೋದಕ್ಕೆ. ಇವತ್ತು ಕೇಸ್ ಇತ್ತು ಅಂದರೆ ನಾಳೆ ಯಾವ ಯಾವ ಡೇಟ್ಗಿದೆ ಅಂತ ಒಂದು ಗಮನಿಸ್ಕೊಬೋದು. ಎರಡನೇದೇನಪ್ಪ ಅಂತಂದರೆ ಅದರಲ್ಲೇ ಸುಮಾರು ಸ್ಪೆಸಿಫಿಕೇಷನ್ಸ್ ಇದೆ. ಈ ಇ ಕೋರ್ಟ್ಸ್ ಆ್ಯಪಲ್ಲೇ ಕೇಸ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಆ ಕೇಸ್ ಸ್ಟೇಟಸ್ ಆಪ್ಷನ್ ಹೋದರೆ ನಿಮಗೆ ಅಲ್ಲಿ ಕೇಸ್ ಪರ್ಟಿಕ್ಯುಲರ್ಸ್, ಪಾರ್ಟಿ ನೇಮ್ ಹತ್ರ ಸರ್ಚ್ ಮಾಡ್ಬೋದು, ಅಡ್ವೊಕೇಟ್ ನೇಮಲ್ಲಾದ್ರು ಸರ್ಚ್ ಮಾಡ್ಬೋದು, ಎಫ್ ಐ ಆರ್ ಡೀಟೇಲ್ಸ್ ಎಲ್ಲಾದ್ರೂ ಸರ್ಚ್ ಮಾಡ್ಬೋದು, ಹೊಸ ಫೈಲಿಂಗ್ ಆದರೆ ಎಫ್ ಆರ್ ನಂಬರ್ ಎಲ್ಲಾದ್ರು ಸರ್ಚ್ ಮಾಡ್ಬೋದು. ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮತ್ತು ಸ್ಟೇಟ್ನ ಸೆಲೆಕ್ಟ್ ಮಾಡಿ ನಿಮ್ಮ ಕೇಸ್ ಡೀಟೇಲ್ಸ್ ಅಂದರೆ ಒರಿಜಿನಲ್ ಸೂಟಾ, ಕ್ರಿಮಿನಲ್ ಕೇಸಾ, ಕ್ರಿಮಿನಲ್ ಮಿಸಿಲೇನಿಯಸಾ, ರೆಗ್ಯುಲರ್ ಅಪೀಲಾ ಅಥವಾ ಮತ್ತೊಂದ ಮಗದೊಂದ, ಆ ಒಂದು case nature of case select ಮಾಡಿ ನಿಮ್ಮ ಒಂದು ಡೀಟೇಲ್ಸ್ ಫಿಲ್ ಮಾಡಿದ್ರೆ ಬರುತ್ತೆ. ಅಲ್ಲಿ ನೀವು ನೋಡ್ಕೊಳ್ಬೋದು ಯಾವ ಥರ ಇದೆ ನಿಮ್ಮ ಕೇಸ್ ಸ್ಟೇಟಸ್ನ ನೋಡ್ಕೊಳ್ಬೋದು.
ಇದು wrightnews.